ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರಜ್ವಲ್ ರೇವಣ್ಣ ಅವರ ಮೇಲಿನ SIT ತನಿಖೆ ಪ್ರತಿ ಕ್ಷಣ ಕ್ಷಣಕ್ಕೂ ರೋಚಕ ತಿರುವನ್ನು ಪಡೆದುಕೊಳ್ತಾ ಇರೋದು. ಈಗಾಗಲೇ ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದಲೇ ಒಂದು ಲೆಟರ್ನ ಹಾಕಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಇದು ಕೂಡ ಈ ಹಂತದ ತನಿಖೆಯನ್ನು ಇನ್ನೊಂದು ದಿಕ್ಕಿಗೆ ಬದಲಾಯಿಸ್ತಾ ಇರೋದು. ಜನರು ಮಾತನಾಡ್ತಾ ಇದ್ದಾರೆ, ಗಳಿಗೆ ಸಿದ್ಧ ಒಳೊಳಗೆ ಮೆದ್ದ ಅಂತ. ಯಾಕೆ ಅಂದರೆ ಆರಾಮಾಗಿ ಜರ್ಮನಿಯಲ್ಲಿ ಸೇಫಾಗಿ ಕುತ್ಕೊಂಡು ಇದನ್ನೆಲ್ಲವನ್ನು ಸೇಫಾಗಿ ಗೇಮ್ ಪ್ಲಾನ್ ಮಾಡ್ತಾ ಇರೋ ಹಾಗೆ ಕಾಣ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, ಇದೊಂದು ದೊಡ್ಡ ಲೈಂಗಿಕ ಹಗರಣ, ಬಹಳ ದೊಡ್ಡ ಮಟ್ಟದ ಅತ್ಯಾಚಾರ ಅಂತಲೇ ಬಹಳಷ್ಟು ಜನರು ಇದನ್ನು ಬಿಂಬಿಸ್ಲಿಕ್ಕೆ ಹೊರಟಿರೋದು. ಬಿಂಬಿಸೋದಲ್ಲ, ಇದೇ ಸತ್ಯವೂ ಕೂಡ ಅಂತ ಅನೇಕರು ಮಾತನಾಡ್ಕೊಳ್ತಾ ಇರೋದು. ಜೊತೆಗೆ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಮಾತ್ರ ಬೃಂದಾವನ ಅನ್ನೋದು ಕೂಡ ಹಾಸನದ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರೋ ಮಾತುಗಳು. ಯಾಕೆ ಅಂತ ಹೇಳಿದ್ರೆ, ಈ ದೊಡ್ಡ ದೊಡ್ಡ ಸೋಕಾಲ್ಡ್ ಸ್ಟ್ಯಾಂಡರ್ಡ್ ಪೀಪಲ್ ಇರ್ತಾರಲ್ಲ, ಅವ್ರ ಬದುಕು, ಆ ರಾಜಕೀಯ ನಡೆ, ಹೆಣ್ಣು ಮಕ್ಕಳಿಗೆ ಎದುರಿಗೆ ಇದ್ದಾಗ ಓಟ್ ಕೇಳಲಿಕ್ಕೆ ಹೋದಾಗ ಕಾಲಿಗೆ ಬೀಳೋದು, ಗೌರವದಿಂದ ನಡ್ಕೊಳ್ಳೋದು. ಬಟ್ ಆದರೆ ಈ ಕೃತ್ಯ ಇದೆಯಲ್ಲ, ಈ ಯಾರು ಕೂಡ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾದಂಥ ಒಂದು ದೊಡ್ಡ ಹಗರಣ ಇದಾಗಿತ್ತು ಅಂತ. ಬಟ್ ಆದರೆ ಇವತ್ತು ನಾನು ಮೂರು ಮುಖ್ಯ ಅಂಶಗಳನ್ನು ಹಿಡ್ಕೊಂಡು ಬಂದಿದ್ದೇನೆ, ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅಂತ. ಒಂದು, ಜರ್ಮನಿಯಿಂದಲೇ ಪ್ರಜ್ವಲ್ ರೇವಣ್ಣ ಅವರು ಮಾಡಿರ್ತಕ್ಕಂಥ ಟ್ವೀಟ್, ಜೊತೆಗೆ ಕರ್ನಾಟಕದ CM ಸಿದ್ದರಾಮಯ್ಯನವರು ಇದನ್ನು ಈ ಒಂದು ತನಿಖೆಯ ಇನ್ನೊಂದು ಹಂತಕ್ಕೆ ಹೋಗಬೇಕು ಅಂತ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗಬೇಕು, ಇದನ್ನು ಇಲ್ಲೇ ಬ್ರೇಕ್ ಮಾಡಬೇಕು ಅನ್ನೋ ವಿಚಾರವಾಗಿಯೇ ಮೋದಿಯವರಿಗೆ ಬರೆದಿರ್ತಕ್ಕಂಥ ಪತ್ರ. ಜೊತೆಗೆ ಇನ್ನೊಂದು, ಇದೇ ಪ್ರಜ್ವಲ್ ರೇವಣ್ಣ ಅವರ ಖುದ್ದು ಲಾಯರ್ ಇದೇನಿದ್ದಾರಲ್ಲ, ಅವರು ಕೂಡ ಒಂದು CIDಗೆ ಒಂದು ಪತ್ರವನ್ನು ಬರೆದಿದ್ದಾರೆ, ಒಂದು ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. ಈ ಮೂರು ಈಗ ಈ ತನಿಖೆಯ ದಿಕ್ಕನ್ನು ಯಾವ ರೀತಿಯಾಗಿ ಬದಲಾಯಿಸ್ಬೋದು ಅಂತ. ಈಗಾಗಲೇ 5 ದಿನಗಳೇ ಕಳೆದು ಹೋದವು, ಜರ್ಮನಿಗೆ ಹೋಗಿ ಸೇಫಾಗಿ ಕೂತ್ಕೊಂಡಿದ್ದಾರೆ. ಆದರೆ ಜರ್ಮನಿಯಲ್ಲೇ ಇದ್ದಾರಾ ಅಥವಾ ಬೇರೆ ಬೇರೆ ದೇಶಗಳಿಗೂ ಕೂಡ ಅಡ್ಡಾಡ್ತಾ ಇದ್ದಾರಾ, ಇವೆಲ್ಲವೂ ಕೂಡ ಈಗ ಹೆಚ್ಚಾಗಿ ಕೇಳಿ ಬರ್ತಾ ಇರೋ ಮಾತುಗಳು. ಜನರೆಲ್ಲ ಆಡ್ಕೊಳ್ತಾ ಇದ್ದಾರೆ, ಮಾತನಾಡ್ಕೊಳ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಕೈಲಿ ವಿಜಯ ಮಲ್ಯನಂತೂ ಕರ್ಕೊಂಡು ಬರ್ಲಿಕ್ಕೆ ಆಗಲಿಲ್ಲ, ಪ್ರಜ್ವಲ್ ರೇವಣ್ಣನಾದರೂ ಕರ್ಕೊಂಡು ಬನ್ನಿ ಅಂತ ಟ್ವೀಟ್ ಮಾಡ್ತಾ ಇರೋದು. ಇವೆಲ್ಲ ಮಾತುಗಳು ಕೇಳಿದಾಗ ಜನರ ಆಕ್ರೋಶ ಯಾವ ರೀತಿಯಾಗಿದೆ ಅಂತ. ಇದೇ ಸ್ಥಾನದಲ್ಲಿ ಯಾರಾದರೂ ಅಮಾಯಕರು ಸಿಕ್ಕಿದ್ರೆ ಎಡೆಮುರಿ ಕಟ್ಟಿಬಿಡೋರೋ ಏನೋ. ಸೆಂಟ್ರಲ್ನಲ್ಲಿ ಅಮಿತ್ ಶಾ ಅವರು ಈಗಾಗಲೇ ಮಾತನಾಡಿದ್ದಾರೆ, ನಾರಿ ಶಕ್ತಿ ಅಥವಾ ಮಾತೃಶಕ್ತಿ ಅನ್ನೋರಿಗೆ ನಾವು ಯಾವತ್ತೂ ಕೂಡ ರೆಸ್ಪೆಕ್ಟ್ ಮಾಡ್ತೀವಿ, ಈ ವಿಚಾರವನ್ನು ನಾವು ತುಂಬ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ದೀವಿ ಅಂತ. ಬಟ್ ಆದರೆ ಕೇವಲ ಕೇಂದ್ರ ಮಟ್ಟದಲ್ಲಿ ಅಥವಾ ನಿಮ್ಮ ರಾಜಕೀಯ ಪ್ರಚಾರಕ್ಕೋಸ್ಕರ ಈ ರೀತಿಯಾಗಿ ಮಾತನಾಡೋ ಹಾಗಿಲ್ಲ, ಕಠಿಣ ಕ್ರಮವನ್ನು ತೆಗೆದುಕೊಳ್ಳೇಬೇಕಾಗುತ್ತೆ. ಅದಕ್ಕೋಸ್ಕರವೇ ಇವತ್ತು ಸಿದ್ದರಾಮಯ್ಯನವರು ಏನು ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ, ಇದೇ ರಾಜತಾಂತ್ರಿಕ ಪಾಸ್ಪೋರ್ಟ್ನ ಯೂಸ್ ಮಾಡಿ ಪ್ರಜ್ವಲ್ ರೇವಣ್ಣ ಅವರು ವಿದೇಶಿ ಕಾರಿದ್ದಾರಲ್ಲ, ಮೊದಲು ಈ ರಾಜತಾಂತ್ರಿಕ ಪಾಸ್ಪೋರ್ಟ್ನ ರದ್ದು ಮಾಡಿ, ಆಗಲೇ ಇದಕ್ಕೆ ಒಂದು ಕೇಸ್ಗೆ ಒಂದು ಇನ್ನೊಂದು ಟ್ವಿಸ್ಟ್ ಸಿಗುತ್ತೆ ಅನ್ನೋ ರೀತಿಯಾಗಿ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು, ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಬಟ್ ಆದರೆ ಪ್ರಜ್ವಲ್ ರೇವಣ್ಣ ಅವರು ಮಾಡಿರ್ತಕ್ಕಂಥ ಟ್ವೀಟ್ ಬಗ್ಗೆನೂ ನಾನು ಮಾತನಾಡ್ತೀನಿ. ಆದರೆ ಪ್ರಧಾನಿ ಏನು ಬರೆದಿದ್ದಾರಲ್ಲ ಪತ್ರದಲ್ಲಿ ಕೆಲವೊಂದು ಮಾತುಗಳಿದ್ದಾವೆ, ಆತ್ಮಸಾಕ್ಷಿಯ ಬಗ್ಗೆನೂ ಮಾತನಾಡಿದ್ದಾರೆ, ಜೊತೆಗೆ ಮನಸಾಕ್ಷಿಯ ಬಗ್ಗೆನೂ ಮಾತನಾಡಿದ್ದಾರೆ. ಹಾಗಾಗಿಯೇ ಈ ರಾಜತಾಂತ್ರಿಕ ಪಾಸ್ಪೋರ್ಟ್ನ ಆದಷ್ಟು ಬೇಗ ರದ್ದುಗೊಳಿಸಬೇಕು ಅಂತ. ಇಡೀ ಭಾರತವೇ ಈ ಕೇಸನ್ನು ತುಂಬ ಭಯಾನಕವಾಗಿ ನಾಚಿಕೆಗೇಡಿನ ಒಂದು ಸಂಗತಿಯಾಗಿ ನೋಡ್ತಾ ಇದೆ. ಜೊತೆಗೆ ಎಲ್ಲರ ಆತ್ಮಸಾಕ್ಷಿಯನ್ನು ಅಲ್ಲಾಡಿಸಿದಂಥ ಪ್ರಕರಣ ಇದು. ಹಾಗಾಗಿಯೇ ಈ ಕೇಸ್ ಏನಾಗುತ್ತೆ ಅನ್ನೋ ಕುತೂಹಲವಂತರೂ ಎಲ್ರಿಗೂ ಇದೆ. ಆದರೆ ಈಗ ನಾನು ಆರಂಭದಲ್ಲಿ ಹೇಳಲಿಕ್ಕೆ ಬಂದೆ, ಹಾಗಾದರೆ CM ಸಿದ್ದರಾಮಯ್ಯನವರು ಖುದ್ದು ಪತ್ರವನ್ನು ಬರೆದಿದ್ದಾರೆ ಅನ್ನಲ್ಲ, ಹಾಗಾದರೆ ಆ ವಿಷಯ ಏನೇನಿದೆ, ಏನಂತ ಮನವಿ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ವಿಷಯವಾಗಿ ಅವರು ಆ ಒಂದು ಲೆಟ್ರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೋದಿ ಅವರಿಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಆತ್ಮೀಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅಂತಲೇ ಆರಂಭದಲ್ಲಿ ಉಲ್ಲೇಖ ಮಾಡ್ತಾ, ಜೊತೆಗೆ ಈ ಹಾಲಿ ಹಾಸನ ಲೋಕಸಭಾ ಸದಸ್ಯರು ಏನಿದಾರಲ್ಲ, ಇವರು ಅಸಂಖ್ಯಾತ ಮಹಿಳೆಯರ ಮೇಲಿನ ಲೈಂಗಿಕ ಶೋಷಣೆ ಮಾಡಿದ್ದಾರೆ ಅನ್ನೋ ಗಂಭೀರ ಪ್ರಕರಣ ನಿಮಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ಅವ್ರಿಗೆ ಎದುರಿಸ್ತಾ ಇರೋ ಆರೋಪಗಳು ಭಯಾನಕ ಮತ್ತು ನಾಚಿಕೆಗೇಡಿನಾಗಿದ್ದು, ಇದು ದೇಶದ ಆತ್ಮಸಾಕ್ಷಿಯನ್ನೇ ಅಲ್ಲಾಡಿಸಿದೆ ಅಂತ ಹೇಳಿ ಒಂದು ಲೆಟ್ರಲ್ಲಿ ಉಲ್ಲೇಖ ಮಾಡಿದ್ದಾರೆ CM ಸಿದ್ದರಾಮಯ್ಯನವರು. ಹಾಗಾಗಿ ಇದೊಂದು ಇನ್ವೆಸ್ಟಿಗೇಷನ್ನು ಕೂಡ ನಾವು 28/4/2024, 28 ಏಪ್ರಿಲ್ರಂದೇ ನಾವು ಒಂದು SITಯನ್ನು ರಚನೆ ಮಾಡಿದ್ವಿ. FIR ಕೂಡ ಪ್ಲೆಡ್ಜ್ ಆಯಿತು ಹೊಳೆ ನರಸೀಪುರದಲ್ಲಿ. ಹಾಗಾಗಿ FIR ಕೂಡ ದಾಖಲಿಸಲಾಗಿದೆ, ಈಗಾಗಲೇ ತನಿಖೆ ಕೂಡ ಶುರುವಾಗಿದೆ. ಆದರೆ 27ನೇ ತಾರೀಕೆ ನಿಮ್ಮ ಈ ಲೋಕಸಭೆಯ NDA ಅಭ್ಯರ್ಥಿ ಏನಿದಾರಲ್ಲ ಪ್ರಜ್ವಲ್ ರೇವಣ್ಣ ಅವರು ವಿದೇಶಕ್ಕೆ ಹಾರಿದ್ದಾರೆ. ಹಾಗಾಗಿ ಅವ್ರು ಯೂಸ್ ಮಾಡಿರೋ ಪಾಸ್ಪೋರ್ಟ್ ಇದೆಯಲ್ಲ, ಅದು ರಾಜತಾಂತ್ರಿಕ ಪಾಸ್ಪೋರ್ಟ್ ಆಗಿದೆ. ದಯವಿಟ್ಟು ಅವ್ರ ಮೇಲೆ ಬಹುತರವಾದಂತಹ ಆರೋಪಗಳು ಕೇಳಿಬರ್ತಾ ಇದೆ. ಇನ್ನೊಂದು ನಾನು ಹೇಳಲೇಬೇಕು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಈ ಒಂದು ಲೈಂಗಿಕ ಹಗರಣ ಸದ್ದು ಮಾಡ್ತಾ ಇರೋದು, ಕರ್ನಾಟಕ ವಿಶ್ವಮಟ್ಟದಲ್ಲಿ ಈ ರೀತಿಯಾಗಿ ಗುರುತಿಸ್ಕೊಳ್ತಾ ಇರೋದು, ಅದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಜೊತೆಗೆ ಸಿದ್ದರಾಮಯ್ಯನವರು ಇದೇ ಪತ್ರದಲ್ಲಿ ಉಲ್ಲೇಖ ಮಾಡಿದರೆ SIT ಏನು ಇದೆಯಲ್ಲ, ಅವ್ರ ಮೇಲಿರೋ ಆರೋಪಗಳ ಮೇಲೆ ದೊಡ್ಡ ಮಟ್ಟದಲ್ಲಿ ಹಗಲಿರುಳು ಶ್ರಮಿಸ್ತಾ ಇದೆ. ಹಾಗಾಗಿ ಅವ್ರನ್ನ ನಮ್ಮ ಭಾರತಕ್ಕೆ, ನಮ್ಮ ಕರ್ನಾಟಕಕ್ಕೆ ಮರಳಿ ತರೋದು ಇದೆಯಲ್ಲ, ಅದು ಒಂದು ಇಂಪಾರ್ಟೆಂಟ್ ರೋಲ್. ಸೊ ಹಾಗಾಗಿ ನೀವು ರಾಜತಾಂತ್ರಿಕ ಪಾಸ್ಪೋರ್ಟ್ನ ರದ್ದುಪಡಿಸಬೇಕು, ಅದಕ್ಕೆ ನಿಮ್ಮ ಸಹಕಾರ ಬೇಕು. ದಯವಿಟ್ಟು ಇದೇನಿದೆಯಲ್ಲ ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟ್ರಿ ಏನಿದೆಯಲ್ಲ, ದಯವಿಟ್ಟು ಬೇಗ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಸಂಜೆ 4:45ಕ್ಕೆ ಟ್ವೀಟ್ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು. ಬಟ್ ಆದರೆ ಇದಕ್ಕಿಂತ ಮುಂಚೆ ನೀವು ಇನ್ನೊಂದು ಇಂಪಾರ್ಟೆಂಟ್ಲಿ ನೋಟ್ ಇದೆ. ಇದಕ್ಕಿಂತ ಮುಂಚೆ 4:02ಕ್ಕೆ ಒಂದು ಟ್ವೀಟ್ ಬರುತ್ತೆ ಪ್ರಜ್ವಲ್ ರೇವಣ್ಣ ಅವರೇ ಖುದ್ದಾಗಿ. ಇಲ್ಲಿವರೆಗೂ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, ಏನು ಅವ್ರ ರಿಯಾಕ್ಷನ್ಸು ಎಲ್ಲದ್ರ ಬಗ್ಗೆ ಇಡೀ ದೇಶ ಬಹಳಷ್ಟು ಕುತೂಹಲದಿಂದ ನೋಡ್ತಾ ಇತ್ತು. ಪ್ರಜ್ವಲ್ ರೇವಣ್ಣ ಅವರೇ ಒಂದು ಟ್ವೀಟ್ ಮಾಡಿದ್ರು. ಆಸಾಮಿ ಹೇಳೇ ಬಿಟ್ಟಿದ್ದಾರೆ, ಅದರಲ್ಲಿ ನಾನು ಆಸಾಮಿ ಅಂತ ಪದಗಳನ್ನು ಬಳಸ್ತೀನಿ, ಏನು ತೊಂದರೆ ಇಲ್ಲ ಅಂತ ಭಾವಿಸ್ತೀನಿ. ವಿಚಾರಣೆಗೆ ಹಾಜರಾಗಲು ನಾನು ಬೆಂಗಳೂರಿನಲ್ಲಿ ಇಲ್ಲದ ಕಾರಣ ನಾನು ನನ್ನ ವಕೀಲರ ಮೂಲಕ CID ಬೆಂಗಳೂರಿಗೆ ಮನವಿ ಮಾಡಿದ್ದೇನೆ, ಸತ್ಯ ಆದಷ್ಟು ಬೇಗ ಹೊರಬರಲಿದೆ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ಅದು 4:02ಕ್ಕೆ.
ಈ ಟ್ವೀಟನ್ನು ಮಾಡಿದ ಮೇಲೆ ಸಿದ್ದರಾಮಯ್ಯನವರು ಆ್ಯಕ್ಚುಲಾಗಿ ಇದೇ ಕೇಂದ್ರ ಸರ್ಕಾರಕ್ಕೆ, ಇದೇ ಮೋದಿಯವರಿಗೆ ಪತ್ರವನ್ನು ತುಂಬ ಸೀರಿಯಸ್ ಆಗಿ ಪರಿಗಣಿಸಿ ಅವರು ಒಂದು ಪತ್ರವನ್ನು ಬರೆದ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ಸದ್ಯ ಈಗ ಪ್ರಜ್ವಲ್ ರೇವಣ್ಣ ಅವ್ರ ಕಡೆಯಿಂದ ಅಂತೂ ಒಂದು ಮನವಿ ಬಂದಿದೆ. ಅವರು ಏನು ಕೇಳ್ಕೊಂಡಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ನನ್ನ ಲಾಯರ್ ಕಡೆಯಿಂದ ಒಂದು ನೋಟಿಸನ್ನು ಕಳಿಸಿದ್ದೀನಿ, ದಯವಿಟ್ಟು CIDಗೆ ಮನವಿ ಮಾಡ್ಕೊಂಡಿದ್ದೀನಿ, ಸತ್ಯ ಆದಷ್ಟು ಬೇಗ ಹೊರಬರಲಿದೆ ಅಂತ ಹೇಳಿದ್ದಾರೆ. ಅದು ಯಾವ ಸತ್ಯವೋ ಏನೋ ತನಿಖೆಯ ನಂತರ ಗೊತ್ತಾಗಲಿದೆ. ಬಟ್ ಆದರೆ ಈಗ ಅವ್ರ ಲಾಯರ್ ಕಡೆಯಿಂದ, ಅವರ ಖುದ್ದು ಲಾಯರ್ ಇದ್ದಾರಲ್ಲ ಅರುಣ್ ಜಿ ಅನ್ನೋರು, ಪ್ರಜ್ವಲ್ ರೇವಣ್ಣ ಅವರ ವಕೀಲರವರು, ಅವರು ಕೂಡ ಒಂದು CIDಗೆ ಮತ್ತೊಂದು ಅವ್ರ ಕಡೆಯಿಂದ, ಆ ಲಾಯರ್ ಕಡೆಯಿಂದ ನೋಟಿಸ್ ಕೊಡಿಸಿರೋದು. ಅವರು ಕೂಡ ನಮಗಿನ್ನೂ 7 ದಿನ ಕಾಲಾವಕಾಶ ಕೊಡಿ ಅಂತ ಪ್ರಜ್ವಲ್ ರೇವಣ್ಣ ಅವರು ಕೇಳ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ನೀವು ಹೇಳಿರೋ ಹಾಗೆ 1/5 ಇವತ್ತು ಆ್ಯಕ್ಚುಲಿ ಮೇ 1ನೇ ತಾರೀಕು ನಿಮ್ಮ ಮುಂದೆ ಹಾಜರಾಗಬೇಕು ಅಂತ ತಿಳಿಸಿದ್ರಿ. ಹಾಗಾಗಿ ನನ್ನ ಕಕ್ಷಿದಾರರು ಏನು ಪ್ರಜ್ವಲ್ ರೇವಣ್ಣ ಇದ್ದಾರಲ್ಲ, ಅವರಿಗೆ ಬೆಂಗಳೂರಿಗೆ ಬರಲಿಕ್ಕೆ ಇನ್ನೂ 7 ದಿನಗಳ ಕಾಲಾವಕಾಶ ಅಗತ್ಯ ಇದೆಯಂತೆ. ಸೊ ಹಾಗಾಗಿ ನಮಗೂ ಕೂಡ ಒಂದು 7 ದಿನಗಳ ಕಾಲ ಕಾಲಾವಕಾಶ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಇನ್ನೂ 7 ದಿನಗಳ 7 ದಿನ ಏನಿದೆಲ್ಲ ಅಲ್ಲಿವರೆಗೂ ಪ್ರಜ್ವಲ್ ರೇವಣ್ಣ ಅವರು ಕರ್ನಾಟಕ ಅಥವಾ ಭಾರತದಲ್ಲಿ ಸುಳಿವಿಲ್ಲ, SIT ಅವ್ರ ಕೈಗೆ ಸಿಗೋದಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಅದೇ ನಾನು ಹೇಳಿದ್ನಲ್ಲ, ಈ ಥರದ ರೆಡ್ ಪಾಸ್ಪೋರ್ಟ್ಗಳನ್ನು ಯೂಸ್ ಮಾಡಿಕೊಂಡು ವಿಜಯ್ ಮಲ್ಯ ಆ ಥರದ ದೊಡ್ಡ ಘಟಾನುಘಟಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳಾದಾಗೆ ಅವರಿಗೆ ಇದೆಲ್ಲ ಸುಲಭ ಸಾಧ್ಯ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ಏನಿದು ರೆಡ್ ಪಾಸ್ಪೋರ್ಟ್, ರಾಜತಾಂತ್ರಿಕ ಪಾಸ್ಪೋರ್ಟ್? ಸಿದ್ದರಾಮಯ್ಯನವರು ಖುದ್ದಾಗಿ ಹೇಳಿದ್ದಾರಲ್ಲ, ರಾಜತಾಂತ್ರಿಕ ಪಾಸ್ಪೋರ್ಟ್ನ ರದ್ದು ಮಾಡಿ ಅಂತ. ಅದೇನಾಗಾದರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನೋದಕ್ಕೆ ಒಂದಿಷ್ಟು ಇನ್ಫಾರ್ಮೇಷನ್. ಎಸ್, ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂದರೆ ಅದೊಂದು ಪವರ್ಫುಲ್ ಪಾಸ್ಪೋರ್ಟ್. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈಲಿ, ದೊಡ್ಡ ದೊಡ್ಡ MPಯಲ್ಲಿರ್ತಕ್ಕಂಥವ್ರು, ಮಿನಿಸ್ಟರ್ಸ್ಗಳಿಗೆ, CMಗಳಿಗೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿವರಿಗೆ ಇರುತ್ತೆ. ನಮ್ಮ ಬಳಿ ಇರ್ತಕ್ಕಂಥ ಪಾಸ್ಪೋರ್ಟ್ಗಳಿಗೂ ಈ ರಾಜತಾಂತ್ರಿಕ ಪಾಸ್ಪೋರ್ಟ್ಗಳಿಗೂ ವ್ಯತ್ಯಾಸವಿದೆ. ಅದಕ್ಕೂ 5 ವರ್ಷ ವ್ಯಾಲಿಡಿಟಿ ಇರುತ್ತೆ, ನಮ್ಮ ಪಾಸ್ಪೋರ್ಟ್ಗಳಿಗೂ ವ್ಯಾಲಿಡಿಟಿ 5 ವರ್ಷ ಇರುತ್ತೆ. ಬಟ್ ಆದರೆ ವೀಸಾ ಇವರಿಗೆ ಬೇಗ ಸಿಕ್ಬಿಡುತ್ತೆ. ಜೊತೆಗೆ ಇವರೇನಾದರೂ ವಿದೇಶಕ್ಕೆ ಪರಾರಿ ಆದರೆ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಲೀಗಲ್ ಪ್ರೋಸೆಸ್ ಮುಖಾಂತರ ಹೋಗಬೇಕಾಗತ್ತೆ. ಅಲ್ಲಿನ ಕಾನೂನುಗಳ ವಿರುದ್ಧವಾಗಿ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿನ ಆದೇಶದ ಮೇಲೆ ನಾವು ಪ್ರಯೋಗ ಮಾಡಲಿಕ್ಕೆ ಬರೋದಿಲ್ಲ. ಸೊ ಇದು ಆ್ಯಕ್ಚುಲಾಗಿ ರೆಡ್ ಅಥವಾ ಮರೂನ್ ಕಲರಲ್ಲಿರುತ್ತೆ ಈ ಪಾಸ್ಪೋರ್ಟ್. ಇದಕ್ಕೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂತ ಹೇಳಿ ಕರಿತೀವಿ. ಈಗಾಗಲೇ ನಾಪತ್ತೆಯಾಗಿ 5 ದಿನ ಕಳೆದೇ ಹೋಯಿತು, ಇನ್ನೂ ಎಕ್ಸ್ಟ್ರಾ 7 ದಿನಗಳ ಕಾಲ ಕೇಳ್ಕೊಂಡಿದ್ದಾರೆ. ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟ್ರಿಗೆ ಸಿದ್ದರಾಮಯ್ಯನವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಬೇಗ ನಮಗೆ ಅವ್ರನ್ನ ಕರೆಸ್ಕೊಡಿ, ಇದರ ತನಿಖೆ ಇನ್ನೊಂದು ಹಂತಕ್ಕೆ ಹೋಗಬೇಕು, ತುಂಬ ಸೀರಿಯಸ್ ಆಗಿ ತನಿಖೆ ಆಗಬೇಕು, ಇದಕ್ಕೆ ಸಹಕರಿಸಬೇಕು ಅಂತ. ಇನ್ನು ಉಳಿದಿರೋದು ಪ್ರಧಾನಿ ಮೋದಿಯವರು ಈ ಲೆಟರ್ಗೆ ಸ್ಪಂದಿಸಿ ಈ ಥರದ ಹೆಣ್ಣು ಮಕ್ಕಳಿಗೆ ಆದಂಥ ದೊಡ್ಡ ಹಗರಣ ಇದಾಗಿದ್ದು, ಈಗಾಗಲೇ ಮಹಿಳಾ ಆಯೋಗ, ಮಕ್ಕಳ ಆಯೋಗ ಎಲ್ಲರೂ ಕೂಡ ಇದನ್ನು ಗಂಭೀರವಾಗಿ ವಿರೋಧಿಸ್ತಾ ಇರೋದ್ರಿಂದ ಪ್ರಧಾನಿ ಮೋದಿಯವರು CM ಸಿದ್ದರಾಮಯ್ಯನವರ ಮನವಿಗೆ ಏನಾದರೂ ಸ್ಪಂದಿಸಿ ರಿಯಾಕ್ಟ್ ಮಾಡಿದ್ರೆ, ಈ ರಾಜತಾಂತ್ರಿಕ ಪಾಸ್ಪೋರ್ಟ್ನ ರದ್ದುಗೊಳಿಸಿದ್ರೆ ಅವ್ರನ್ನ ಬೇಗ ಕರೆತರಲಿಕ್ಕೆ ಸಾಧ್ಯವಾಗುತ್ತೆ.
ಜೊತೆಗೆ ಅಲ್ಲಿ ವಿದೇಶದಿಂದ ವಿದೇಶಕ್ಕೆ ಬೇರೆ ಕೆಲಸಗಳನ್ನು ಮಾಡಿಕೊಳ್ಳಿಕ್ಕೆ ಅಥವಾ ಈ ಕೇಸನ್ನು ಇನ್ನೊಂದಿಷ್ಟು ಈ ಲಾಯರ್ ಮುಖಾಂತರ ಈ ನೋಟಿಸನ್ನು ಕೊಟ್ಟು ಇದನ್ನು ಇನ್ನು ಯಾವ ರೀತಿಯಾಗಿ ನಾನು ತನಿಖೆನ ಎದುರಿಸಬೇಕಾದ್ರೆ ಯಾವ್ಯಾವ ರೀತಿಯಾದಂಥ ಉತ್ತರಗಳನ್ನು ಕೊಡಬೇಕಾಗುತ್ತೆ ಅನ್ನೋದಕ್ಕೆ ಒಂದು ಪ್ರೀ ಪ್ಲ್ಯಾಂಡ್ ಗೇಮ ಇದು ಅನ್ನೋದು ಇನ್ನೂ ಗೊತ್ತಿಲ್ಲ. ಬಟ್ ಇಲ್ಲಿವರೆಗೂ ನಾವು ಬಂದೇ ಬಿಡ್ತಾರೆ, ಇಲ್ಲಿಂದನೇ ಹೋಗ್ಬಿಡ್ತಾರೆ, ಕರ್ಕೊಂಡು ಬಂದುಬಿಡ್ತಾರೆ ಅನ್ನೋಕ್ಕಿದೆಯಲ್ಲ, ಇದಕ್ಕೀಗ CID team ಏನು ರಿಯಾಕ್ಟ್ ಮಾಡುತ್ತೆ, ಅವರ 7 ದಿನಗಳ ಕಾಲಾವಕಾಶಕ್ಕೆ ಏನಾದರೂ ಅನುಮತಿ ಕೊಡುತ್ತಾ ಏನು ಇನ್ನೂ ಕಾದು ನೋಡಬೇಕಾಗಿದೆ. ಜೊತೆಗೆ CMನವರ ಮನವಿಗೇನಾದರೂ ಕೇಂದ್ರ ಸರ್ಕಾರ ಸ್ಪಂದಿಸಿ ಈ ಕೇಸ್ ಇನ್ನೊಂದಿಷ್ಟು ಸ್ಟ್ರಾಂಗ್ ಆಗುತ್ತಾ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಪ್ರಜ್ವಲ್ ರೇವಣ್ಣ ಅವರ ಏನು ಕೇಸ್ ಇದೆಯಲ್ಲ ತುಂಬ ಸೀರಿಯಸ್ ಆಗಿದೆ. ಜೊತೆಗೆ ಏನು ಸಂತ್ರಸ್ತೆಯರಿದ್ದಾರಲ್ಲ, ಈ ಸಂತ್ರಸ್ತೆಯರು ಏನಾದರೂ ಕಂಪ್ಲೇಂಟ್ನ ರೇಸ್ ಮಾಡಿದ್ರೆ ಅವರು ಸೀರಿಯಸ್ ಆಗಿ ಮುಂದೆ ಬಂದು ಅವರಿಗಾದಂಥ ದೌರ್ಜನ್ಯವನ್ನು ಹೇಳಿಕೊಂಡ್ರೆ ಅವಾಗಿನ್ನೂ ಈ ಕೇಸ್ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ನೋಡೋಣ, ಮುಂದೆ ಕಾದು ನೋಡೋಣ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.